ನಮಸ್ಕಾರ ಅಂತ ಹೇಳೋದು ನಮಸ್ಕಾರ ಅಂತಲೇ ಹೇಳಬೇಕು. ನಮ್ಮ ಅಪ್ಪನಾಣೆ ನಮ್ಮ ಅಪ್ಪನಾಣೆ ಅಂತ ಹೇಳಬೇಕು, ಬೇರೆ ಪದ ಇಲ್ಲ ಅದಕ್ಕೆ. Sudeep is a versatile actor. ತುಂಬ ಕಷ್ಟ ಒಂದು ರಿಯಾಲಿಟಿ ಶೋನ ಹೋಸ್ಟ್ ಮಾಡೋದು. ಬಿಗ್ ಬಾಸ್ ಏನಾದರೂ 90ರ ದಶಕದಲ್ಲಿತ್ತು ಅಂದರೆ ಆಗ ಯಾರಾದರೂ ಹೋಸ್ಟ್ ಇರ್ತಾ ಇದ್ರೆ ಅದು ವಿಷ್ಣುವರ್ಧನ್ನೇ.
ಸ್ಯಾಂಡಲ್ವುಡ್ನಲ್ಲಿ ಕಿಚ್ಚ ಸುದೀಪ್ ಅವ್ರಿಗಿರುವಂತಹ ಫ್ಯಾನ್ ಬೇಸ್ ಒಂದು ಕಡೆ ಆದರೆ, ಅದೇ ರೀತಿ ಅದೇ ಮಟ್ಟಿನಲ್ಲಿ ದರ್ಶನ್ ಅವ್ರಿಗೂ ಕೂಡ ಫ್ಯಾನ್ಗಳಿದ್ದಾರೆ. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ, ರೀಸೆಂಟಾಗಿ ಆಗ್ತಾ ಇರುವಂಥ ಟ್ರೋಲನ್ನು ನೀವು ನೋಡಿರಬಹುದು. ನಿಮ್ಮ ಅಪ್ಪನಾಣೆಗೂ ಏನು ಮಾಡೋಕ್ಕಾಗಲ್ಲ ಅಂತ ಒಂದು ವಾರ್ನಿಂಗ್ ಅನ್ನ ಜಗದೀಶ್, ಲಾಯರ್ ಜಗದೀಶ್ ಅವರಿಗೆ ಕಿಚ್ಚ ಸುದೀಪ್ ಅವರು ಕೊಡ್ತಾರೆ. ಇದು ದರ್ಶನ್ ಅವರ ಹಳೆಯ ಡೈಲಾಗು. ದರ್ಶನ್ ಅವರು ಇದೇ ರೀತಿ ಹೇಳಿದ್ರು, ಅದನ್ನೇ ಕಾಪಿ ಮಾಡಲಾಗಿದೆ ಅನ್ನುವಂಥ ಟ್ರೋಲ್ಗಳು. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್ ನೀವು?
ತುಂಬ ಶಾಲೋ ಥಿಂಕಿಂಗ್ ಅಂತ. ನಮಸ್ಕಾರ ಅಂತ ಹೇಳೋದು ನಮಸ್ಕಾರ ಅಂತಲೇ ಹೇಳಬೇಕು. ನಮ್ಮ ಅಪ್ಪನಾಣೆ ನಮ್ಮ ಅಪ್ಪನಾಣೆ ಅಂತ ಹೇಳಬೇಕು, ಬೇರೆ ಪದ ಇಲ್ಲ ಅದಕ್ಕೆ. ಸೊ ಅದನ್ನು ನಾನು ಕಾಪಿ ರೈಟು ಪೇಟೆಂಟು ಅಂತಲ್ಲ. ಸೊ ನಿಮಗೆ ಗೊತ್ತಿರಬೇಕು, Sudeep is a versatile actor. ತುಂಬ ಕಷ್ಟ ಒಂದು ರಿಯಾಲಿಟಿ ಶೋನ ಹೋಸ್ಟ್ ಮಾಡೋದು. ಹೀರೋ ಆಗಿ ಡೈಲಾಗ್ ರೈಟರ್ ಕೊಟ್ಟಿರ್ತಕ್ಕಂಥ ಡೈರೆಕ್ಟರ್ನ ಒಂದು ಶಾರ್ಟನ್ನು ಮೂರು ಮೂರು ದಿನ ಮಾಡೋದು ತುಂಬ ಈಸಿ. ಸ್ಲೋ ಮೋಷನಲ್ಲಿ ತೋರಿಸಿ, ಕಲರ್ಸ್ ಹಾಕಿ, ಫಿಲ್ಟರ್ಸ್ ಹಾಕಿ, ತುಂಬ ಅದು ವೈಬ್ರೆಂಟಾಗಿ ಕಾಣೋದು ತುಂಬ ಈಸಿ. ಅದು ಎದೆ ಮೇಲೆ ನಿಂತು ಇನ್ನೊಬ್ರಿಗೆ ಹೊಡೆದು ಒಂದು ಚಕ್ರ ಇಟ್ಕೊಂಡು ಹೀಗೆ ಅದೆಲ್ಲ ತುಂಬ ಗ್ರಾಫಿಕ್ಸ್, ಅದೆಲ್ಲ ರಿಯಲ್ ಲೈಫಲ್ಲೆಲ್ಲ. ಬಟ್ ಇದು ರಿಯಲ್ ಲೈಫ್ಗೆ ರಿಯಾಲಿಟಿ ಅಂತ ಹೇಳೋದು. ಸುದೀಪ್ ಏನಾದರೂ ಯಾರಾದರೂ ಕಾಪಿ ಮಾಡೋದಿದ್ರೆ ಅದು ಒಬ್ಬರೇ, ಅದು ವಿಷ್ಣುವರ್ಧನ್. ವಿಷ್ಣುವರ್ಧನ್ ಅವರನ್ನು ಎಲ್ಲೋ ಒಂದು ಕಡೆ ವಾಕಿಂಗ್ ಮ್ಯಾನರಿಸಮ್ ಅಷ್ಟೇ. ನಾನು ವಿಷ್ಣುವರ್ಧನ್ ಫ್ಯಾನು. ಇವತ್ತೇನಾದರೂ ವಿಷ್ಣುವರ್ಧನ್ ಬದುಕಿದ್ದರೆ ನನ್ನ ಆರಾಧ್ಯ ದೇವ ನರೇಂದ್ರ ಮೋದಿ ಮತ್ತು ವಿಷ್ಣುವರ್ಧನ್ ಹುಟ್ಟಿರೋದು ಒಂದೇ ವರ್ಷ, 1950. ನರೇಂದ್ರ ಮೋದಿಯವರು September 17th, Vishnuvardhan is September 18th. ಇಬ್ಬರಿಗೂ 74 ವರ್ಷ, 75ಕ್ಕೆ ಬರ್ತಾಯಿದ್ರು. ಬಿಗ್ ಬಾಸ್ ಏನಾದರೂ 90ರ ದಶಕದಲ್ಲಿತ್ತು ಅಂದರೆ ಆಗ ಯಾರಾದರೂ ಹೋಸ್ಟ್ ಇರ್ತಾ ಇದ್ದರೆ ಅದು ವಿಷ್ಣುವರ್ಧನ್ನೇ. ಅದು ಬಿಟ್ಟು ಇನ್ಯಾರೂ ಮಾಡೋಕ್ಕಾಗ್ತಿರ್ಲಿಲ್ಲ. 2000ದಿಂದ 2007ರಿಂದ ಬರ್ತಾ ಇದೆ Bigg Boss. So that is not the point. The point is, ಏನಾದರೂ ವಿಷ್ಣುವರ್ಧನ್ ಟೈಮಲ್ಲಿ ಬಿಗ್ ಬಾಸ್ ಅನ್ನೋ ಒಂದು ಕಾರ್ಯಕ್ರಮ ಇದ್ದಿದ್ರೆ ಅದಕ್ಕೆ ವಿಷ್ಣುವರ್ಧನ್ ಬಿಟ್ಟರೆ ಇನ್ಯಾರೂ ಸೆಟ್ ಆಗ್ತಾ ಇರಲಿಲ್ಲ. ಸೊ ನನಗೆ ನೋಡಿ ಎಷ್ಟು ವಿಷ್ಣುವರ್ಧನ್ ಈಗ ಬದುಕಿದ್ರೆ, what a beautiful moment. ನಾನು ಸುಮ್ಮನೆ ಹಂಗೆ ನೋಡ್ತಾ ಇದ್ದೆ, 1950ಯಲ್ಲಿ ಹುಟ್ಟಿರೋದು Vishnuvardhan would have been 75 years. ದಾದಾ ಅಂತ ನಾವೇನು ಕರಿತೀವಿ ಅಥವಾ ಸಾಹಸ ಸಿಂಹ ಅಂತ ನಾವೇನು ಕರಿತೀವಿ, 1950 ಸೆಪ್ಟೆಂಬರ್ 18, ವಿಷ್ಣುವರ್ಧನ್ ಉರ್ಫ್ Sampath Kumar, what a legend. ಅವರನ್ನು ಬೇಕಾದ್ರೆ ಒಂದು ಎಲ್ಲೋ ಒಂದು ಸ್ವಲ್ಪ ಬಿಗ್ ಬಾಸ್ ಕಿಚ್ಚ ಸುದೀಪ್ ಕಾಪಿ ಮಾಡ್ಬೋದು. ಅದು ಬಿಟ್ಟರೆ ಇನ್ಯಾರನ್ನೂ ಕಾಪಿ ಮಾಡಲ್ಲ. ಅವ್ರದ್ದೇ ಮ್ಯಾನರಿಸಮ್ ಇದೆ. ಅವ್ರನ್ನ ಕಾಪಿ ಮಾಡೋಕ್ಕೆ, ಅವರ ಮ್ಯಾನರಿಸಮ್ ಕಾಪಿ ಮಾಡೋಕ್ಕೆ ಲಕ್ಷಾಂತರ ಅಭಿಮಾನಿಗಳಿದ್ದಾರೆ. ಸೊ ರಿಯಾಲಿಟಿ ಶೋ ನಡೆಸೋದಿದೆಯಲ್ಲ, ತುಂಬ ಕಷ್ಟ. ಅದು ಅವರು ಕನ್ಸು ಮನಸ್ಸಲ್ಲೂ ಇನ್ನೊಬ್ರು ಯಾರೋ ಯೋಚನೆ ಮಾಡೋಕ್ಕಾಗಲ್ಲ. ಗಂಟೆಗಟ್ಟಲೆ ನಿಂತ್ಕೊ
ದರ್ಶನ್ ಅವರ ಅಭಿಮಾನಿಗಳೇ ಈ ರೀತಿ ಒಂದು ಟ್ರೋಲ್ಗಳನ್ನು ಮಾಡ್ತಾ ಇರೋದು.
ಸಹಜ ಅಲ್ವಾ? ಯಾಕೆಂದರೆ ಎಲ್ಲರೂ ಕನ್ನಡ ಅಭಿಮಾನಿ ಆಗಬೇಕು, ಕೇವಲ ದರ್ಶನ್ ಅಭಿಮಾನಿ ಅಲ್ಲ. ಎಲ್ಲರೂ ಭಾರತ್ ಮಾತಾ ಅಭಿಮಾನಿಗಳಾಗಬೇಕು, ಕೇವಲ ಯಾವುದೋ ಒಂದು ಶಾರುಖ್ ಖಾನ್ ಅಭಿಮಾನಿ ಅಲ್ಲ. ಸೊ ಹೀಗಿರಬೇಕಾದ್ರೆ ನೀವು ಪಿಕ್ಚರ್ನ ಅಭಿಮಾನಿಗಳಾಗಿ, ಕೇವಲ ಒಬ್ಬ ನಟನ ಅಭಿಮಾನಿ ಆಗೋದಿದೆಯಲ್ಲ, ಅದು ಕಷ್ಟ. ಎಲ್ಲೋ ಒಂದು ಅಭಿಮಾನ ಹೇಗಿರಬೇಕು ಅಂದರೆ ಅಂತರಂಗ ಮತ್ತು ಬಹಿರಂಗ. ಅಂತರಂಗ ಯಾವುದೋ ಅವರಲ್ಲಿರ್ತಕ್ಕಂಥ ಗುಣಗಳು, ಕ್ವಾಲಿಟೀಸು, ಅವರು ಜನರ ಜೊತೆ ಹೇಗಿರ್ತಾರೆ, ಅವ್ರ ಬಿಹೇವಿಯರು, ಅವರ ನಡವಳಿಕೆ, ಸ್ತ್ರೀಗೆ ಕೊಡುವ ಮರ್ಯಾದೆ, ಅಕ್ಕ ತಂಗಿಯರು ಕೊಡುವ ಮರ್ಯಾದೆ, ಫ್ರೆಂಡ್ಸ್ ಕೊಡುವ ಮರ್ಯಾದೆ, ಸಮಾಜದಲ್ಲಿ ಹೇಗೆ ಗುರ್ಸ್ಕೊತಾರೆ, ಅದು ಇದು. ಬಹಿರಂಗ ಏನೇನು ನಡೀತಾ ಇರುತ್ತೆ, ಏನು ಅವ್ರದ್ದು ಯಾವ ಒಪಿನಿಯನ್ ಇದೆ ಒಂದು ವಿಷಯದ ಬಗ್ಗೆ, ಅದ್ರ ಬಗ್ಗೆ ಎಲ್ಲ ಇರಬೇಕು. ಸೊ ಅಂತರಂಗ ಬಹಿರಂಗ ಎರಡೂ ಸಮ ಇದ್ದರೆ ನೀವು ಹೀರೋಗಳನ್ನು ಆಯ್ಕೆ ಮಾಡ್ಕೊಳ್ಳಿ. ಕೇವಲ ಫಿಲ್ಮ್ಗೋಸ್ಕರ, ರೌಡಿಸಮ್ಗೋಸ್ಕರ ಮಾಡೋದಿದೆಯಲ್ಲ, ಅವರ ಚರಿತ್ರೆ ನೀವು ಒಂದ್ಸಲ ನೋಡ್ಕೋಬೇಕು. ನೀವೆಲ್ಲ ಒಂದು ಕಡೆ ಇಂಡೈರೆಕ್ಟಾಗಿ ಅವ್ರನ್ನೇ ಸಪೋರ್ಟ್ ಮಾಡ್ತಾ ಇರೋ ಥರ ದುಷ್ಟರನ್ನ, ನಾನು ಯಾರು ಅಂತ ಹೇಳೋದು ಬೇಡ, ಗೊತ್ತಿಲ್ಲ.